ಹಾಯ್ ಎಲ್ರಿಗೂ ನಮಸ್ಕಾರ, welcome to Vanasiri blog. ಇವತ್ತು ನಾನು ನಿಮಗೆ ನೇಂದ್ರ ಬಾಳೆ ಅಂತ ತೋರಿಸ್ತಾ ಇದ್ದೀನಿ. ಇದೆಲ್ಲ ರೆಡ್ ಕಲರ್ ಇರುತ್ತಲ್ಲ ನೇಂದ್ರ ಬಾಳೆ, ಅದು ನೋಡಿ. ಇದೆಲ್ಲ ಒನ್ ಇಯರ್ ಆಗಿಲ್ಲ, ಒನ್ ಇಯರ್ ಬಿಫೋರ್ ಗಿಡನೇ ಇದು. ಎಲೆ ಎಲ್ಲ ತುಂಬ ದೊಡ್ಡದಾಗಿ ಬಂದಿದೆ. ಇದೆಲ್ಲ ಅಡುಗೆಗೆ ಮತ್ತು ಚಿಪ್ಸ್ ಮಾಡೋದಕ್ಕೆ ಮತ್ತು ಇದು ಬಾಳೆಕಾಯಿ ಬಜ್ಜಿ ಎಲ್ಲ ಮಾಡ್ತಾರಲ್ಲ, ಸೊ ಅದಕ್ಕೆ ಹೋಗುತ್ತೆ ನೋಡಿ. ಎಲೆ ಎಲ್ಲ ತುಂಬ ದೊಡ್ಡದಾಗಿದೆ. ಇದೆಲ್ಲ ನಮ್ಮ ವನಸಿರಿ ಫಾರ್ಮಲ್ಲಿರೋ ಗಿಡ. ನಾವೊಂದು 10ರಿಂದ 12 ಗಿಡ ತೊಗೊಂಬಂದು ಹಾಕಿದ್ದೀವಿ ನೋಡಿ. ಎಲೆ ಎಲ್ಲ ತುಂಬ ದೊಡ್ಡ ದೊಡ್ಡ ಎಲೆ ಇದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.